ಗುರುಗಳೇ ನಮಸ್ಕಾರ.
ನಮಸ್ತೆ.
ನನ್ನ ಹೆಸರು ಮಂಜು ಅಂತ, Manjunath, Manju zero nine YouTube ಚಾನಲಿಂದ. ನಾನು ಅಮ್ಮನವರ ದೇವಸ್ಥಾನದ ಬಗ್ಗೆ ವಿಶೇಷವಾಗಿ ನಾನು ಎಲ್ಲೆಲ್ಲಿ ದೇವಸ್ಥಾನಗಳಿರ್ತವೆ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ತಿಳಿಸೋದು ನನ್ನ ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ದೇವಸ್ಥಾನಕ್ಕೆ ನನ್ನ ಸ್ವಇಚ್ಛೆಯಿಂದ ಹೋಗಿ ಸಂಪೂರ್ಣವಾಗಿ ನಾನು ವೀಡಿಯೋ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಗೆ ಯಾರು ಇರ್ತಾರೆ, ನಮ್ಮ ವೀಕ್ಷಕರು ಯಾರು ಇರ್ತಾರೆ, ಅವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ತಾ ಇರ್ತೀನಿ. ಹಾಗೆ ನಿಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ಅಂದರೆ ಹಿನ್ನೆಲೆ ಏನಿದೆ ನಮ್ಮ ವೀಕ್ಷಕರಿಗಾಗಿ ಸಂಪೂರ್ಣವಾಗಿ ಹೇಳ್ತೀರಾ?
ಖಂಡಿತ.
ಹೇಳಿ ಸರ್.
ಎಲ್ಲ ದೇವತೆಗಳು ವಿಶೇಷವಾಗಿ ದಕ್ಷಿಣಕ್ಕೆ ಪೂರ್ವಕ್ಕೆ ಮುಖ ಮಾಡುತ್ತವೆ. ಆದರೆ ಕಾಲಿ ಆಗಲ್ಲ, ಕಾಲಿ ದಕ್ಷಿಣಕ್ಕೆ ಮುಖ ಮಾಡ್ತಾರೆ. ಯಾಕಪ್ಪ ಅಂದರೆ ಈ ದಿಕ್ಕು ಯಮನ ದಿಕ್ಕಾಗಿರ್ತದೆ, ವಾಮಾಚಾರವನ್ನು ಮಾಡುವಂಥ ದಿಕ್ಕಾಗಿರ್ತದೆ, ಹೆಣಗಳನ್ನು ಹೂಳುವಂಥ ದಿಕ್ಕಾಗಿರ್ತದೆ, ದೈತ್ಯರಿರುವಂಥ ದಿಕ್ಕಾಗಿರುತ್ತದೆ. ಯಾರು ಈ ನಕಾರಾತ್ಮಕ ಸಮಸ್ಯೆಗಳಿಂದ ಬಂದು ದೇವಿಯಲ್ಲಿ ನಮಸ್ಕಾರ ಮಾಡಿ ಪೂಜೆಯನ್ನು ಮಾಡಿಸ್ತಾರೆ, ಅವ್ರಿಗೆ ಈ ನಕಾರಾತ್ಮಕ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಆಗಿದೆ. ಮತ್ತು ದೇವಿ ಈ ದಕ್ಷಿಣಕ್ಕೆ ಮುಖ ಮಾಡಿದ ಉದ್ದೇಶ ಆಗಿರುತ್ತದೆ. ಮತ್ತೇನಪ್ಪ ಅಂದರೆ ಇಲ್ಲಿ ವಿಶೇಷವಾಗಿ ಜೀವನದಲ್ಲಿ ಸಹಜವಾಗಿ ಎಲ್ಲ ಮೇನ್ ಮುಖ್ಯವಾಗಿ ಸಮಸ್ಯೆ ಅಂದರೆ ದೃಷ್ಟಿ, ಜನದೃಷ್ಟಿ ಇರ್ತದೆ, ಕೆಟ್ಟ ಜನಗಳ ದೃಷ್ಟಿ ಇರ್ತದೆ. ಅಕ್ಕಪಕ್ಕದಲ್ಲಿ ಯಾರೇನೇ ಇದು ಮಾಡಿದ್ರು ಒಂದು ಖುಷಿಯಾಗಿದ್ದರೆ ಆಗೋದಿಲ್ಲ, ಒಂದು ಒಳ್ಳೆ ಬಟ್ಟೆ ತಗೊಂಡ್ರೆ ಆಗೋದಿಲ್ಲ, ಒಂದು ಒಳ್ಳೆ ಕಾರ್ ತಗೊಂಡ್ರೆ ಆಗೋದಿಲ್ಲ, ಚೆನ್ನಾಗಿದ್ರೆ ಆಗಲ್ಲ. ಅದು ಈ ಜನಗಳ ದೃಷ್ಟಿ ನಮ್ಮಲ್ಲಿ ಬಿದ್ದಾಗ ನಮಗೆ ನಕಾರಾತ್ಮಕತೆಗಳು ಜಾಸ್ತಿ ಆಗ್ತದೆ. ಏನು ನೀವು ದೃಷ್ಟಿದೋಷ ಅಂತೀರಿ, ವಾಮಾಚಾರ ಅಂತೀರಿ, ಇವೆಲ್ಲ ಜಾಸ್ತಿ ಆಗ್ತದೆ. ಯಾರು ಈ ದೇವಿಯಲ್ಲಿ ಬಂದು ಅಕ್ಕಿ ಕಾಯಿ ಬೆಲ್ಲ ಕೊಟ್ಟು, ಇಲ್ಲಿ ನವಗ್ರಹವನ ಇದೆ, ಅಲ್ಲಿ ಬಂದು ಅಕ್ಕೆ ಬಟ್ಟೆ ಅಕ್ಕೆ ಕಟ್ಟಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಒಂಬತ್ತು ವಾರ ಬಂದು ದೇವಿಯಲ್ಲಿ ಪೂಜೆ ಮಾಡಿಸಿದ್ರೆ ನಾವು ಅಂದ್ಕೊಂಡಿದ್ದಾಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಆಗಿದೆ.
ಹ್ಞೂ ಹಾಗೆ ಗುರುಗಳೇ, ದೇವಸ್ಥಾನದಲ್ಲಿ ವಿಶೇಷವಾಗಿ ಕಾಲರಾತ್ರಿ ಪೂಜೆ ಅಂತ ನಾನು ಕೇಳ್ಪಟ್ಟಿದ್ದೆ. ಆ ಕಾಲರಾತ್ರಿ ಪೂಜೆ ಬಗ್ಗೆ ನಮ್ಮ ಸ್ವಲ್ಪ ಮಾಹಿತಿ ಕೊಡಿ ಗುರು.
ಹಾಂ, ಕಾಲರಾತ್ರಿ ಪ್ರತಿ ಅಮಾವಾಸ್ಯೆಯಲ್ಲಿರ್ತದೆ ಸಂಜೆ ಏಳು ಮೂವತ್ತಕ್ಕೆ.
ಹ್ಞೂ ಹ್ಞೂ
ಮತ್ತು ವಿಶೇಷವಾಗಿ ಕಾಲರಾತ್ರಿ ಮತ್ತು ಶತ್ರು ಸಂಹಾರ ಪೂಜೆ ಅಂತೇಳಿ ನವರಾತ್ರಿಯಲ್ಲಿ ಏಳನೇ ದಿನ ಸಪ್ತಮಿಯಲ್ಲಿ ಕಾಲಿಯ ದಿನ ಆಗಿರುತ್ತದೆ.
ಓಕೆ.
ಆ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅವಳಿಗೆ ವಿಶೇಷ ಪೂಜೆ ಅಭಿಷೇಕಗಳೆಲ್ಲ ನಡೆಯುತ್ತೆ.
ಹ್ಞೂ
ಅಲ್ಲಿ ಸ್ವಲ್ಪ ಅದು ದೊಡ್ಡ ದೊಡ್ಡ ವ್ಯಕ್ತಿಗಳು ಹೆಚ್ಚು ಮಾಡಿಸ್ತಾರೆ, ಅದಕ್ಕೆ ಹೆಚ್ಚು ಹಣ ಖರ್ಚಾಗುತ್ತೆ.
ಹ್ಞೂ
ಹಾಗಾಗಿ ಅದನ್ನು ಒಂದು ಮೀಸಲಾಗಿಟ್ಟಿರ್ತೀವಿ ಅದು.
ಹ್ಞೂ ಹಾಗೆ ಗುರುಗಳೇ, ನಾನು ಈಗ ಆಚೆ ನೋಡಿದೆ ತಡೆ ಅಂತ ತೆಗಿತಾ ಇದ್ರು, ಏನದು ತಡೆ ಸಮಾಚಾರ?
ಸಹಜವಾಗಿ ನೀವು ಒಂದು ಎಲ್ಲಾರು ನಡ್ಕೊಂಡು ಹೋಗಿರ್ತೀರಿ, ಅಲ್ಲಿ ಏನಾರು ಒಂದು ನೆಗೆಟಿವ್ ಮಾಡಿರ್ತಾರೆ, ಒಂದು ಏನೋ ಸಣ್ಣ ಪುಟ್ಟ ಹಾಕಿರುವಂಥ ದಾಟುವಂಥದ್ದು, ಮತ್ತು ಈ ಸ್ಮಶಾನಗಳಿಗೆ ಹೋದಾಗ ಒಂದು ಭಯ ಆಗುವಂಥದ್ದು, ಕನಸು ಸರಿ ಇಲ್ಲದೆ ಇದ್ದಾಗ, ನಿದ್ದೆ ಸರಿ ಇಲ್ಲಿ ಬರದೇ ಇದ್ದಾಗ, ಈ ಥರ ಏನಾರು ಆದಾಗ ಒಂದು ಸಣ್ಣದಾಗಿ ನಿಮಗೆ ಅದು ಪರಿಹಾರ ಆಗ್ತದೆ.
ಹ್ಞೂ ಹ್ಞೂ
ಅದು ಪುರಾ ಸಾವಿರಾರು ವರ್ಷಗಳಿಂದ ತಡೆ ತೆಗೆಯೋದು ಅಂತ ಬಂದಿದೆ. ಅದನ್ನು ಒಡಿಸೋದ್ರಿಂದ ನಮ್ಗೆ ಸ್ವಲ್ಪ ಸಣ್ಣ ಸಣ್ಣ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ತಡೆ ಒಡಿಸೋ ಉದ್ದೇಶ ಆಗಿದೆ.
ಹಾಗೆ ಗುರುಗಳೇ, ನಾನು ಎಷ್ಟೋ ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡಿದ್ದೀನಿ, ಎಷ್ಟೋ ದೇವಸ್ಥಾನ ಸುತ್ತಾಡಿದ್ದೀನಿ. ಆದರೆ ನನಗೆ ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಇದೆ. ನೀವು ದೇವಿ ಉಪಾಸಕರಾಗಿರೋದ್ರಿಂದ ನಾನು ಆ ಪ್ರಶ್ನೆ ನಿಮ್ಮನ್ನು ಕೇಳೋಕ್ಕೆ ನೀವು ಸರಿಯಾದ ಸ ಉತ್ತರ ನನಗೆ ಹೇಳ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಕೇಳ್ತಾ ಇದ್ದೀನಿ. ಅಮ್ಮನವ್ರದ್ದು ಸುಮಾರು ಅಮ್ಮನವ್ರದ್ದು ಸುಮಾರು ಅವತಾರಗಳಿದೆ. ಆದರೆ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿ ಅವತಾರ ಇದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನನಗೆ ಅಮ್ಮನವರು ಹಸಿರು ಕಲರಲ್ಲಿ ಕಾಣಿಸ್ತಾ ಇದ್ದಾರೆ. ಇದೇನು ಈಗ ಅಮ್ಮನವರ ಈ ಅವತಾರದ ಮುಖ್ಯ ಉದ್ದೇಶ ಏನು?
ನಾವು ಪರಿಸರ ಸ್ನೇಹಿ ಆಗಿದ್ದೀವಿ ಹೆಚ್ಚು.
ಹೌದು.
ಹ್ಞೂ ಯಾಕಂದರೆ ಇಲ್ಲಿ ಸುತ್ತ ಇದು ವಿಶೇಷವಾದ ಜಾಗ ಆಗಿದೆ.
ಹ್ಞೂ ಹ್ಞೂ
ಇದನ್ನು ದೇವರ ಕಾಡು ಅಂತ ಕರೀತಾರೆ.
ಹ್ಞೂ ಹ್ಞೂ
ಮತ್ತು ಮೀಸಲರಣ್ಯ ಇದೆ. ಇಲ್ಲಿ ಎರಡೂವರೆ ಸಾವಿರ ಹೆಕ್ಟೇರ್ ಜಾಗ ಇರೋದ್ರಿಂದ ಇಲ್ಲಿ ಹೆಚ್ಚು ಮರಗಳಿದೆ.
ಹ್ಞೂ ಹ್ಞೂ
ಮರಗಳಲ್ಲಿ ವಿಶೇಷವಾಗಿ ಬೇವಿನ ಮರಗಳು ನೀವು ಹೆಚ್ಚು ನೋಡ್ಬೋದು ಇಲ್ಲಿ.
ಹ್ಞೂ
ಸುಮ್ಮನೆ ಒಂದು ಒಂದು ಐದಡಿ ಹತ್ತಡಿಗೂ ನಿಮಗೆ ಬೇವಿನ ಮರಗಳು ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು, ಇಲ್ಲಿ ಯಾರೇ ಹಾಕಿರೋದಂತಲ್ಲ.
ಹ್ಞೂ
ಹಾಗೆ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಪರಿಸರ ಸ್ನೇಹಿ ಇರಲಿ, ಹಸಿರನ್ನು ಉಳಿಸಿ ಅನ್ನೋ ಉದ್ದೇಶಕ್ಕೆ ಅವಳಿಗೆ ಹಸಿರನ್ನು ಬಣ್ಣ ಹಚ್ಚಿದ್ದೀವಿ.
ಹ್ಞೂ ಹ್ಞೂ
ಇಷ್ಟೇ ಉದ್ದೇಶ.
ಓಕೆ. ಆಮೇಲೆ ಗುರುಗಳೇ, ಮಹಾಕಾಳಿ ಅಂತ ಹೇಳ್ ಹೆಸರು ಹೇಳ್ಪಟ್ಟೆ, ಏನಿದು ಗುರುಗಳೇ ಮಹಾಕಾಳಿ ಅಂದರೆ?
ಮಹಾಕಾಳಿ ಅಂತ ಹೇಳಿದ್ರೆ ಇದೊಂದು ವಿಶೇಷವಾಗಿದೆ, ಇದೊಂದು ರಹಸ್ಯವಾದ ಒಂದು ದೇವಿ.
ಹ್ಞೂ ಹ್ಞೂ ಹ್ಞೂ
ಸಹಜವಾಗಿ ಎಲ್ಲರಿಗೂ ಗೊತ್ತಿದೆ, ಆದರೂ ಒಂದು ರಹಸ್ಯವಾದ ದೇವಿ. ಏನಪ್ಪ ಅಂತ ಹೇಳಿದ್ರೆ, ಒಮ್ಮೆ ಆ ರಕ್ತ ಬೀಜಾಸುರ ವರ ಕೇಳ್ತಾನೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ದೇವತೆಗಳು ಗೊತ್ತು, ತುಂಬ ಮೋಸ ಮಾಡ್ತಾರೆ ನಮಗೆ, ಏನು ನಾವೇನು ಕೇಳಿದ್ರು ಅದಕ್ಕೆ ಒಂದು ಏನೋ ಒಂದು ತಂತ್ರ ಮಾಡಿ ನಮ್ಮನ್ನು ಕೊಲ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ವರ ಕೇಳ್ತಾನೆ ಬ್ರಹ್ಮನ ಹತ್ರ.
ಹ್ಞೂ
ಏನು ವರ ಕೇಳ್ತಾನೆ ಅಂತ ಹೇಳಿದ್ರೆ, ಒಂದು ಹೆಣ್ಣು ಬೆತ್ತಲಾಗಿ ಬಂದು ಕತ್ತಲಲ್ಲಿ ಬಂದು ನನ್ನನ್ನು ಕೊಂದು ರಕ್ತವನ್ನು ಆಪಾಸನೆ ಮಾಡಿದಾಗ ನನಗೆ ಸಾವು ಬರಲಿ ಅಂತೇಳಿ ಕೇಳ್ಕೊತಾನೆ.
ಹ್ಞೂ ಹ್ಞೂ ಅಂದರೆ ರಕ್ತ ಬೀಜಾಸುರ ಅಂತಂದರೆ ಅವ್ರ ರಕ್ತ ಎಲ್ಲಿ ಬಿದ್ದರೆ ಅಲ್ಲಿ ರಾಕ್ಷಸರು ಉದ್ಭವ ಆಗ್ತಿರ್ತಾರೆ, ಅವರೇ ಅಲ್ವಾ ಗುರುಗಳೇ?
ಹೌದು ಹೌದು ಹೌದು.
ಹೇಳಿ ಗುರುಗಳೇ.
ಅದೇನಪ್ಪ ಅಂದರೆ ಸಾಮಾನ್ಯವಾಗಿ ಹೇಳ್ಕೋಬೇಕು ಅಂದರೆ ನಕಾರಾತ್ಮಕತೆಗಳು. ಈಗ ನಾವು ಒಂದು ಸುಳ್ಳು ಹೇಳಿದ್ರೆ ಅದನ್ನು ಮುಚ್ಚಾಕ್ಲಿಕ್ಕೆ ಸಾವಿರ ಸುಳ್ಳುಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀವಿ.
ಹೌದಾ? ಹೌದಾ? ಹೌದು.
ಹಾಗೆ ಆ ಒಂದು ಸುಳ್ಳನ್ನ ನಾಶ ಆಗಲಿ.
ಹಾಂ ಹಾಂ
ಕಾಳಿ ಅಂತ ಹೇಳಿದ್ರೆ ಶತ್ರು ಸಂಹಾರಿಣಿ, ಭವತಾರಿಣಿ ಅಂತ ಹೇಳ್ತಾರೆ.
ಹೌದು ಗುರುಗಳೇ.
ಹಾಗಾಗಿ ಆವಾಗ ರಕ್ತಬೀಜಾಸುರ ವರ ಕೇಳಿದಾಗ ಅವನು ಉಪಟಳ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ಆವಾಗ ಹೋಗಿ ಶಿವನಲ್ಲಿ ಕೇಳ್ಕೊತಾರೆ, ಏನಿದು, ಏನಾದರೂ ಮಾಡಿ ಪರಿಹಾರ ಮಾಡು ಅಂತ ಹೇಳಿದಾಗ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ದೇವಿ ಅವಳು ಮನುಷ್ಯರಿಂದ ದೇವತೆ ಆಗಿರುವಂಥದ್ದು.
ಹೌದು
ಪಾರ್ವತಿ ನಿಮಗೆ ತಿಳಿದಿರುವಾಗ ಕಥೆಗಳಲ್ಲಿ ದೊಡ್ಡದು ಕಥೆ ಇದೆ. ಹಾಗಾಗಿ ದೇವಿಯಳು ಮನುಷ್ಯರಿಂದ ದೇವತೆ ಆಗಿರುವಂಥದ್ದು.
ಹೌದು
ಅವಳಿಗೆ ಒಂದು ಖಾಲಿಯಾಗುವಂಥ ಶಕ್ತಿ ಇರುತ್ತೆ. ಆ ಖಾಲಿಯಾಗುವಂಥದ್ದು ರಾವಣನ ಇದು ಆತ್ಮಲಿಂಗದಲ್ಲಿ ಬರುತ್ತೆ, ಅದು ದೊಡ್ಡ ಸ್ಟೋರಿ ಆಗುತ್ತೆ, ಅದ್ರಲ್ಲಿ ಬರುತ್ತೆ.
ಹೌದು.
ಹಾಗಾಗಿ ಅವಳು ಕಾಳಿಯ ಸ್ವರೂಪಳಾಗಿ ಬಂದು ರಾ ರಕ್ತಬೀಜರನ್ನು ಕೊಂದು ಆ ರಕ್ತವನ್ನು ಒಂದು ತೊಟ್ಟು ಕೆಳಗಡೆ ಬಿಡದಾಗೆ ಆಪೋಸನ ಮಾಡಿ ಒಂದು ಸಮಾಜಕ್ಕೆ, ಒಂದು ಈ ಜಗತ್ತಿಗೆ ಒಳ್ಳೆಯದನ್ನು ಮಾಡ್ತಾಳೆ ಅನ್ನೋದು ಆ ಒಂದು
ಹ್ಞೂ
ಏನು ಉದ್ದೇಶ.
ಆಮೇಲೆ ಗುರುಗಳೇ, ಈ ದೇವಸ್ಥಾನಕ್ಕೆ ಬಂದು ತಡೆ ತೆಗೆಸ್ಕೊಳ್ಳೋರಾಗಲಿ, ಹರಕೆ ಕಟ್ಟೋರಾಗಲಿ, ಅವ್ರಿಗೆ ನಿಯಮ ಮತ್ತು ನಿಬಂಧನ ಏನು ಗುರುಗಳೇ?
ಏನಪ್ಪ ಅಂತ ಹೇಳಿದ್ರೆ, ಏನಾದ್ರು ನಿಮಗೆ ಸಮಸ್ಯೆಗಳಿದೆ, ಶತ್ರು ಬಾಧೆ ಇದೆ, ವಾಮಾಚಾರದ ಭಯ ಇದೆ, ನಿದ್ದೆ ಬರ್ತಾ ಇಲ್ಲ, ಕನಸು ಸರಿ ಇಲ್ಲ, ಏನೋ ಒಂದು ಒಂದು ಮನಸ್ಸಲ್ಲಿ ಕಳವಳ ಇರ್ತದೆ, ನಾವು ಅಂದ್ಕೊಂಡದ್ದು ಆಗ್ತಾ ಇಲ್ಲ, ನಮ್ಮಲ್ಲಿ ಏನಾದ್ರು ಊನ್ ಊನ್ ಊನುಗಳಿರ್ತವೆ, ದೈಹಿಕ ಊನ ಇರ್ಬೋದು, ಮಾನಸಿಕ ಊನತೆಗಳಿರ್ಬೋದು ಅಂತ ಇದ್ದಾಗ ಇಲ್ಲಿ ಬಂದು ತಡೆ ಹೊಡ್ಸ್ಕೊತಾರೆ.
ಹ್ಞೂ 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 ಹ್ಞೂ
ಮತ್ತು ಒಂದು ಪ್ರತ್ಯಂಗಿರ ಹೋಮ ಅಂತೇಳಿ ಪುಟ್ಟದಾಗಿ ಮಾಡ್ತಾರೆ.
ಓಕೆ.
ಅದನ್ನು ಮಾಡೋದ್ರಿಂದ ಸ್ವಲ್ಪ ನಮ್ಮ ಸಣ್ಣ ಪುಟ್ಟ ಸಮಸ್ಯೆ ಕಮ್ಮಿ ಆಗ್ತದೆ, ಸ್ವಲ್ಪ ನಮ್ಮ ಗೊಂದಲ ಕಮ್ಮಿ ಆಗ್ತದೆ, ನಮ್ಮ ಖಿನ್ನತೆ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಏನು ನಿದ್ದೆಯಲ್ಲಿ ಅನವಶ್ಯಕವಾಗಿ ಕನಸುಗಳು ಬರುವಂಥದ್ದು, ಅದರಿಂದ ಘಾಸಿ ಆಗುವಂಥದ್ದು, ಸುಮ್ಮನೆ ಅಲ್ಲೇನೋ ನೋಡಿ ಹೆದರ್ಕೊಂಡೆ, ಅಲ್ಲೇನೋ ನಂಗೆ ಕಾಣ್ತು, ಇಂಥವೆಲ್ಲ ಕಮ್ಮಿ ಆಗ್ತವೆ ಅನ್ನೋದು ಆ ಒಂದು ಪ್ರತ್ಯಂಗಿರ ಹೋಮವನ್ನು ಮಾಡೋ ಉದ್ದೇಶ ಆಗುತ್ತೆ.
ಹ್ಞೂ ಹಾಗೆ ಗುರುಗಳೇ, ಈ ದೇವಸ್ಥಾನಕ್ಕೆ ನನಗೆ ಸುಮಾರು ಜನ ನನಗೆ ಹೇಳಿದರು, ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಹರಕೆ ಕಟ್ಟೋದಂತೇಳಿ. ಐದು ರೂಪಾಯಿ ಹರಕೆ ಕಟ್ಟೋದ್ರಿಂದ ಅವ್ರ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆ ಏನಿದು ಐದು ರೂಪಾಯಿ ಹರಕೆ?
ಖಂಡಿತ ಅಲ್ಲಿ ಪಂಚೇಂದ್ರಿಯ, ಐದು ರೂಪಾಯಿ ಅಂತ ಹೇಳಿದ್ರೆ ಪಂಚೇಂದ್ರಿಯ ಅಂತಾರೆ, ಪಂಚತತ್ವ ಅಂತ ಹೇಳ್ತಾರೆ.
ಹ್ಞೂ ಹೌದಾ, ತಿಂತಾ ಇದ್ದೀವಿ.
ಈಗ ನೋಡಿ, ನೋಡ್ತಾ ಇದ್ದೀವಿ, ಕೇಳಿಸ್ಕೊತಾ ಇದ್ದೀವಿ, ರಸವನ್ನು ನೋಡ್ತೀವಿ, ಒಂದು ಸ್ಮೆಲ್ಲನ್ನು ನೋಡ್ತೀವಿ. ಒಂದು ಇಂದ್ರಿಯ, ಈ ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿರಲಿ, ಒಂದು ಶುದ್ಧತೆಯನ್ನು ಕಾಪಾಡ್ಕೊಳ್ಳಿ ಅಂತೇಳಿ ಒಂದು ಐದು ರೂಪಾಯಿನ ಕಟ್ಟೋ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಐದು ರೂಪಾಯಿನ ಕಟ್ಟಿ ಒಂಬತ್ತು ವಾರ ಬಂದು ದೇವಿಗೆ ಮಡಲಕ್ಕಿ ಕೊಟ್ಟರೆ ನಾವು ಅಂದ್ಕೊಂಡದ್ದು ಆಗ್ತದೆ.
ಹ್ಞೂ
ಒಂದು ಸಣ್ಣ ಪುಟ್ಟ ಆಸೆಗಳು ದೊಡ್ಡದಾಗುತ್ತೆ ಅಂತಾರೆ, ಒಂದು ಸಣ್ಣ ಪುಟ್ಟ ಆಸೆಗಳು ಈಡೇರುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಆಗಿದೆ. ಅದು ಮಾಡೋ ಉದ್ದೇಶ ಅದಾಗಿದೆ.
ಹಾಗೆ ಗುರುಗಳೇ, ಈಗ ನಾನು ತುಂಬ ಜನರ ಕೈನಲ್ಲಿ ನೋಡಿದ್ದೆ, ಅಮ್ಮನವ್ರಿಗೆ ಮಡಲಕ್ಕಿ ಅಂತೇಳಿ ತಗೊಂಬರ್ತಾಯಿದ್ರು. ಅದರ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಮಡಿಲಕ್ಕಿ ಅಂತ ಹೇಳಿದ್ರೆ ಅದರಲ್ಲಿ ಅಕ್ಕಿ, ಕಾಯಿ, ಬೆಲ್ಲ, ಮತ್ತು ಬಳೆ, ಮತ್ತು ಬ್ಲೌಸ್ ಪೀಸು, ಮತ್ತು ಅರಿಶಿನ ಕುಂಕುಮ, ಒಂದು ನಿಂಬೆಹಣ್ಣು ಇರುತ್ತೆ.
ಹ್ಞೂ
ಅಕ್ಕಿ ಅಂದರೆ ಮನೆಯಲ್ಲಿ ಒಂದು ಸಮೃದ್ಧಿ ಆಗಲಿ, ಬೆಲ್ಲ ಅಂದರೆ ಮನೆಯಲ್ಲೆಲ್ಲ ಸಿಹಿ ಆಗಲಿ, ಒಂದು ಕೆಟ್ಟ ಆಲೋಚನೆ ಹೋಗಿ ಒಳ್ಳೆ ಆಲೋಚನೆ ಬರಲಿ, ಕಾಯಿಂದ ಶುದ್ಧತೆ, ಅದನ್ನು ಒಡೆಯೋದ್ರಿಂದ ಶುದ್ಧ ಆಗ್ತದೆ ಅನ್ನೋ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಒಂದು ಆಹಾರ, ಒಂದು ಅನ್ನ ಎಲ್ಲ ಸಮೃದ್ಧಿ ಆಗಿರಲಿ ಅಂತೇಳಿ ಅದನ್ನು ಕೊಡೋ ಉದ್ದೇಶ ಆಗಿದೆ.
ಹ್ಞೂ ಹಾಗೆ ಗುರುಗಳೇ, ಈಗ ನನಗೆ ಗೊತ್ತಿರೋ ಮಟ್ಟಕ್ಕೆ ಹೆಚ್ಚಾಗಿ ಅಪಘಾತಗಳು ನಡೀತಾ ಇರ್ತವೆ. ಅಪಘಾತಗಳು ನಡೆಯೋದು ಹಿಂದೆ ಏನು ನಡೆದಿರತ್ತೆ, ಏನಕ್ಕೆ ಅಪಘಾತಗಳಾಗತ್ತೆ? ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ಕೇಳ್ತಾರೆ, ದೇವಸ್ಥಾನ ದೇವರು ನಮಗೆ ತಡೆ ಕಟ್ಸೋದೇ ಮುಖ್ಯ ಉದ್ದೇಶ ಅದಾಗಿರುತ್ತೆ. ಆದರೆ ತಡೆ ಕಟ್ಸೋಳಕ್ಕೆ ಮುಂಚೆ ಈ ಅಪಘಾತಗಳು ನಡೆಯುತ್ತಲ್ಲ, ಅದಕ್ಕೆ ಮುಖ್ಯ ಕಾರಣ ಏನಿರುತ್ತೆ?
ಅಪಘಾತಗಳು ಯಾಕೆ ನಡೀತವೆ ಅಂತ ಹೇಳಿದ್ರೆ, ನಮ್ಮ ಒಂದು ಕೆಟ್ಟ ಆಲೋಚನೆ ಇರ್ಬೋದು, ಕೆಟ್ಟ ಜನಗಳ ಸಹವಾಸ ಇರ್ಬೋದು, ಕೆಟ್ಟ ಅಭ್ಯಾಸಗಳಿರ್ಬೋದು, ದುರಾಸೆಗಳಿರ್ಬೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಇವೆಲ್ಲದರಿಂದ ನಮ್ಗಳಿಗೆ ಒಂದು ಭಯ ಸೃಷ್ಟಿ ಆಗ್ತದೆ.
ಹ್ಞೂ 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 ಹ್ಞೂ
ಆ ಭಯದಿಂದ ನಾವು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ, ನಮ್ಮ ಆಲೋಚನೆ ನಮ್ಮ ಕೈಲಿಲ್ಲದೆ ಇದ್ದಾಗ, ಒಂದು ಕೆಟ್ಟ ಆಲೋಚನೆ ಬಂದಾಗ ಈ ಥರ ಸಮಸ್ಯೆಗಳೆಲ್ಲ ಸೃಷ್ಟಿ ಆಗ್ತವೆ.
ಹ್ಞೂ
ಈ ಸಮಸ್ಯೆ ಸ್ವಲ್ಪ ನಾವೇ ಆಲೋಚನೆ ಮಾಡ್ಕೋಬೇಕು, ಯಾಕೆ ಇಂಥದ್ದಕ್ಕೆಲ್ಲ ನಾವು ಕೈ ಹಾಕ್ತಾ ಇದ್ದೀವಿ. ಒಂದು ದೇವಿ ಹತ್ರ ಹೋದ್ರೆ ಒಂದು ಪರಿಹಾರ ಆಗುತ್ತೆ, ಒಂದು ಕೆಟ್ಟ ಆಲೋಚನೆ ಕಮ್ಮಿ ಆಗಿ ಒಂದು ಒಳ್ಳೆಯ ಆಲೋಚನೆ ಬರ್ತದೆ, ಒಂದು ಆಶೀರ್ವಾದ ಆಗುತ್ತೆ, ದೇವಿ ದರ್ಶನ ಆಗುತ್ತೆ, ದೇವಿ ಆಶೀರ್ವಾದ ಆಗುತ್ತೆ ಅನ್ನೋದು ತಡೆ ಓಡಿಸೋ ಉದ್ದೇಶ ಆಗಿದೆ.
ತುಂಬ ಧನ್ಯವಾದ ಗುರುಗಳೇ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಮತ್ತು ದೇವರ ಬಗ್ಗೆ ನಿಮಗಿರೋ ಅಭಿಪ್ರಾಯನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಮ್ಮ ಪಾದಾಭಿವಂದನೆಗಳು. ಧನ್ಯವಾದ.
ಖಂಡಿತ ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಬಂದು ದೇವಿ ದರ್ಶನ ಮಾಡಿ ಆಶೀರ್ವಾದ ಪಡೀಲಿ ಅಂತೇಳಿ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ.
ಧನ್ಯವಾದ.
ಹಾಂ ಸರ್, ಒಂದು ಐದು ನಿಮಿಷ ಹೋಗ್ಬಾರ್ದು.
ಸರ್, ಹಿಂಗೆ ತೆಗೀರಿ.
ನಮಸ್ಕಾರ,
ನನ್ನ ಹೆಸರು ಮಂಜುನಾಥ್ ಅಂತ.
ನನ್ನ ಹೆಸರು ಮಹೇಶ್ ಅಂತ.
ಓಕೆ, ನಾನು ಯೂಟ್ಯೂಬ್ ಸಂಬಂಧ ಯೂಟ್ಯೂಬಲ್ಲಿ ಟೆಂಪಲ್ ಸಂಬಂಧಪಟ್ಟಿರೋ ಎಲ್ಲ ವ್ಲಾಗ್ಸ್ ಮಾಡ್ತಾ ಇರ್ತೀನಿ.
ಓಕೆ
ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು, ನಾನು ನಿಮ್ಮನ್ನು ಇದನ್ನೇ ಇದೇ ಮೊದಲನೇ ಸರಿ ನೋಡ್ತಿರೋದು.
ಓಕೆ
ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್?
ಸರ್, ಈ ದೇವಸ್ಥಾನ ಓಪನ್ ಆಗಿ ಒಂದು ಹತ್ತು ವರ್ಷಗಳಾಗಿದೆ.
ಹಾಂ.
ನಾನು ಹತ್ತು ವರ್ಷದಿಂದಲೂ ಬರ್ತಾ ಇದ್ದೀನಿ.
ಹ್ಞೂ
ಇಲ್ಲಿ ಅಂದ್ಕೊಂಡಂತ ಕೆಲಸಗಳೆಲ್ಲ ಆಗ್ತದೆ.
ಹ್ಞೂ
ನಾನು ಅನೇಕ ಜನರನ್ನ ಇಲ್ಲಿ ಕರ್ಕೊಂಡ್ಬಂದು ಇಲ್ಲಿ ನಡೀತಕ್ಕಂಥ ವಿಧಿವಿಧಾನಗಳೇನಿದೆ ಅದನ್ನೆಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆಯ ದಿವಸ ಅಭಿಷೇಕ ಮಾಡಿ ತಾಯಿಗೆ ಏನು ಅಭಿಷೇಕ ಮಾಡ್ತಾರೆ, ಆ ನೀರಿನಲ್ಲಿ ಸ್ನಾನ ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ನಾನ ಮಾಡಿ ಹರಕೆ ಕಟ್ಟಿ ಹೋದಂತ ಎಲ್ಲಾ ಜನರಿಗೂ, ನಾನು ಕರ್ಕೊಂಬಂದ ಎಲ್ಲಾ ಜನರಿಗೂ ಒಳ್ಳೇದಾಗಿದೆ.
ಹ್ಞೂ
ಆ ಮದ್ವೆ ಎಲ್ಲ ಆಗಿದೆ. ಅವ್ರ ಮಕ್ಕಳು ಯಾರು ಆಗಲ್ಲ ಅನ್ಕೊಂಡಿದ್ರು ಅವ್ರಿಗೆಲ್ಲ ಮಕ್ಕಳು ಕೂಡ ಆಗಿದೆ.
ಹ್ಞೂ ಹ್ಞೂ
ನನ್ನ ಕೆಲಸಗಳೆಲ್ಲ ಆಗಿದೆ.
ಹೌದಾ ಸರ್? ಹಂಗಿದ್ರೆ ನಾವು ಅಮ್ಮನವರಿಂದ ಎಲ್ಲ ಥರದ ಲಬ್ಧಿ ಹೊಂದಿರೋ ಎಲ್ಲ ಭಕ್ತಾದಿಗಳ ಅಭಿಪ್ರಾಯವನ್ನು ನಾವು ಶೇಖರಣೆ ಮಾಡಿದ್ವಿ. ಹಾಗೆ ನೀವು ಹೇಳಿದ್ದು ಕ- ಸಂಪೂರ್ಣವಾಗಿ ಯಥಾರ್ಥವಾಗಿದೆಯಲ್ಲ ಸರ್?
ಯಥಾರ್ಥವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಇದೆ
ಹಾಗೆ ಹಾಗೆ ಸರ್, ಈ ದೇವಸ್ಥಾನಕ್ಕೆ ಬರೋ ಹೊಸ ಭಕ್ತಾದಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್.
ಖಂಡಿತ ನಂಬಿಕೆಯಿಂದ ಬಂದ್ರೆ
ಇಲ್ಲಿ
ಹ್ಞೂ
ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದಾ? ಹಾಗೆ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾನು ಹುಣ್ಣಿಮೆ ದಿವಸ ಬಂದಿದ್ದೀನಿ.
ಹ್ಮ್
ಯಾವುದೋ ಹೋಮ ನಡೀತಾ ಇತ್ತು ಸರ್, ಆ ಹೋಮಕ್ಕೆ ಸಂಬಂಧಪಟ್ಟಿರೋ ಸಮಾಚಾರ?
ಇದು ಪ್ರತ್ಯಂಗಿರ ಹೋಮ ಅಂತ ಮಾಡ್ತಾರೆ.
ಹ್ಞೂ
ಪ್ರತ್ಯಂಗಿರ ಹೋಮ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಒಂದು ತೊಂದರೆಗಳು, ಅಡಚಣೆಗಳು, ದೃಷ್ಟಿದೋಷಗಳು ಅಥವಾ ದುಷ್ಟ ಶಕ್ತಿಗಳ ಒಂದು ಏನು ತೊಂದರೆ ಇರುತ್ತೆ, ಆ ತೊಂದರೆ ಎಲ್ಲ ಹೋಗ್ಲಿ ಅಂತ ಮಾಡ್ತಕ್ಕಂಥ ಒಂದು ವಿಧಾನ.
ಹ್ಞೂ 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 ಹ್ಞೂ
ಆ ವಿಧಾನವನ್ನ ಈ ದೇವಸ್ಥಾನದಲ್ಲಿ ಅನುಸರಣೆ ಮಾಡ್ತಾರೆ.
ಆಮೇಲೆ ನಾನು ಗುರುಗಳ ಹತ್ರ ಇಂಟರ್ವ್ಯೂ ತೊಗೊಂಡಿದ್ದೆ.
ಹ್ಮ್
ಐದು ರೂಪಾಯಿ ಕಟ್ಟಿ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗತ್ತೆ ಅಂದರು.
ಹ್ಮ್
ಈ ಐದು ರೂಪಾಯಿ ಹರಕೆ ಕಟ್ಟೋದ್ರ ಬಗ್ಗೆ ನಿಮ್ಗೆ ಏನಾದರೂ ಸಮಾಚಾರ ಗೊತ್ತಿದೆಯಾ?
ಖಂಡಿತ ಮೊದ್ಲು ಬಂದಾಗ ಯಾವ ದೇವರಿಗೆ ನಮ್ದು ಏನ್ ಕಷ್ಟಗಳಿದೆ ಅದನ್ನ ನಿವಾರಣೆ ಆಗೋಕ್ಕೋಸ್ಕರ ಒಂದ್ ಮುಡುಪು ಅಂತ ಕಟ್ಬೇಕಾಗುತ್ತೆ.
ಹೇಳ. ಹ್ಞೂ ಹ್ಞೂ ಹ್ಞೂ
ಅದನ್ನ ಅಲ್ಲಿ ಕಟ್ಟಿ ಬಂದು ಆಮೇಲೆ ಅವ್ರ ಮನ್ಸಲ್ಲಿ ಏನಿದೆ ಅದನ್ನ ಅನ್ಕೊಂಡ್ರೆ ಖಂಡಿತ ಆಗುತ್ತೆ, ಆಗತ್ತೆ ಆಗತ್ತೆ.
ಹ್ಞೂ ಖಂಡಿತ ಆಗತ್ತೆ. ಹಾಗೆ ದೇವಸ್ಥಾನದ ಮೇಲೆ ತಡೆ ತೆಗಿತಾ ಇದ್ರು.
ಆ ತಡೆ ವಿಚಾರ ನಮಗೆ ತುಂಬ ತುಂಬ ಜನ ತುಂಬ ರೀತಿಯಲ್ಲಿ ಹೇಳಿದ್ದಾರೆ.
ಹಾಂ,
ಆದರೆ ನಾನು ಇಲ್ಲಿ ನೋಡಿದ ಮಾತ್ರ ನೀರು ಹರಿತಾ ಇತ್ತು, ಹರಿಯೋ ನೀರು ನೀರಿನ ಹತ್ರ ತಡೆ ತೆಗಿತಾ ಇದ್ರು. ಹಾಗಾಗಿ ಈ ಹರಕೆ ಈಗ ತಡೆ ತೆಗಿಯೋದೇನಿದೆ ಅದ್ರ ಸಂಬಂಧಪಟ್ಟಿರೋ ಸಮಾಚಾರ ನಿಮ್ಗೆ ಗೊತ್ತಿದೆ?
ಅದ್ರ ಬಗ್ಗೆ ನನಗೆ
ಗೊತ್ತಿಲ್ಲ ನಿಮ್ಗೆ ಮೇಡಮ್?
ಇಲ್ಲ, ನನಗೂ ಗೊತ್ತಿಲ್ಲ.
ಈಗ ನೀವು ಈ ದೇವಸ್ಥಾನಕ್ಕೆ ಬಂದಿದ್ರಲ್ಲ ಸರ್, ಬಂದಾಗ ನೀವು ಬೇರೆ ಭಕ್ತಾದಿಗಳನ್ನ ಕರ್ಕೊಂಬಂದಿದ್ದೀರಂತ ಹೇಳಿದ್ದೀರಾ, ಅಷ್ಟು ನಂಬಿಕೆನಾ ಸರ್ ನಿಮ್ಮ ದೇವ್ರ ಮೇಲೆ?
ಹೌದು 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 ಹೌದು, ಇದು ನನ್ನ ಕು- ಎಲ್ಲದಕ್ಕಿಂತ ಹೆಚ್ಚು ಮೂಲವಾಗಿ ಇದು ನನ್ನ ಕುಲದೇವರು.
ಹೌದಾ?
ಹ್ಮ್
ಈಗ ಅಮ್ಮನವ್ರ ಒಳಗಡೆ ಇವತ್ತು ವಿಶೇಷವಾಗಿ ಹಸಿರಿನ ಕಲ ಹಸಿರಿನ ಕ ಬಣ್ಣದಲ್ಲಿ ಅಲಂಕಾರ ಮಾಡಿದ್ರು.
ಹ್ಮ್ ಬಣ್ಣದ ಹ್ಮ್
ಏನು ಸರ್ ಅದು ಹಸಿರಿನ ಬಣ್ಣ?
ತಾಯಿ ಸರ್ವರೂಪಿಣಿ ಅಂತಾರೆ.
ಹಾಂ
ಅವಳಿಗೆ ಯಾವುದೇ ಬಣ್ಣದ ಇದರ ಅವಶ್ಯಕತೆ ಇರಲ್ಲ.
ಹಾಂ
ಒಂದೊಂದು ದಿವಸದ ಒಂದೊಂದು ಬಣ್ಣದ ರೂಪದಲ್ಲಿ ಅವಳನ್ನ ಪೂಜಿಸ್ತಾರೆ.
ಓಕೆ. ಈಗ ನೀವು ಗರ್ಭಗುಡಿಯಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡ್ರ ಸರ್?
ಹ್ಮ್ ಮಾಡಾಯ್ತು.
ಮಾಡಾಯ್ತು.
ಹೌದು
ನಾನು ಹೇಳಿದ್ದು ಕ ನಿಜನಾ? ನೀವು ನೋಡಿದ್ರಾ?
ಹೌದು ಹೌದು.
ಗ್ರೀನ್ ಕಲರಲ್ಲೇ ಇದ್ರಾ? ಹಾಗೆ ಈ ದೇವಸ್ಥಾನಕ್ಕೆ ಯಾರಾದರೂ ಬಂದು ನನಗೆ ಈ ದೇವಸ್ಥಾನದಲ್ಲಿ ನಾನೆಲ್ಲ ಮಾಡಿಸಿದ್ದೀನಿ, ನನ್ನ ಕೆಲಸ ಆಗಿಲ್ಲ ಅಂದರೆ ಅಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಮ್ ಹ್ಮ್
ಅವರು ಮನಪೂರ್ವಕವಾಗಿ ದೇವ್ರನ್ನ ನಂಬಿಲ್ಲ ಅಂತ ಅರ್ಥ.
ಅವ್ರಿಗೆ ನಂಬಿಕೆ.
ಹೌದಾ?
ಮನಸ್ಸಿಂದ ನಂಬಬೇಕು.
ಹಾಂ
ಯಾವುದೇ ವ್ಯಕ್ತಿಗಳಾದ್ರೂ ನಾವು ನಂಬಿಕೆಯಿಂದ ಏನ್ ಮಾಡ್ತೀವೋ ಅದು ಫಲಿಸುತ್ತೆ ಅಂತ ಅನ್ನೋದಕ್ಕೆ ಈ ದೇವಿ ದರ್ಶನ ನಿದರ್ಶನವಾಗೈತೆ.
ಹ್ಞೂ ಹ್ಞೂ ತುಂಬ ಧನ್ಯವಾದ ಮೇಡಮ್, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಅಮೂಲ್ಯವಾದ ಸಮಯವನ್ನು ನಮ್ಗೆ ನೀಡಿದ್ದಕ್ಕಾಗಿ ನಮ್ಮ ಪ್ರೇಕ್ಷಕರ ಕಡೆಯಿಂದ ಧನ್ಯವಾದಗಳು.
ನಮಸ್ತೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಈ ದೇವಸ್ಥಾನ ಮಹಾಕಾಳಿ ದೇವಸ್ಥಾನಕ್ಕೆ ಬಂದಿದ್ವಿ, ನೀವು ಬಂದಿದ್ದೀರಾ.
ಹೌದು,
ಈ ದೇವಸ್ಥಾನದ ಬಗ್ಗೆ ನಿಮ್ಗೇನು ಅನಿಸ್ತು, ಹೆಂಗೆ ಗೊತ್ತಾಯ್ತು ಮೇಡಮ್?
ಈ ದೇವಸ್ಥಾನ ಬಗ್ಗೆ ನಮ್ಮ ಅಮ್ಮ ಬಂದಿದ್ರು.
ಹಾಂ
ಅವಾಗ ಅವ್ರು ಹೇಳಿದ್ರು, ಇಲ್ಲಿ ಹರಕೆ ಇದೆ, ಹರಕೆ ಎಲ್ಲ ಕಟ್ಟಿ ಆ ದೇವಿಗೆ
ಹಾಂ
ಕಾಣಿಕೆ ಕಟ್ಟಿದ್ರೆ
ಹ್ಮ್ ಒಂಬತ್ತು ವಾರ ಬಂದು ಮಾಡಿದ್ರೆ ಎಲ್ಲ ಆಗತ್ತೆ, ಅನುಕೂಲ ಆಗತ್ತೆ, ನಾವೇನ್ ಅನ್ಕೊಂಡಿರ್ತೀವಿ ಅದೆಲ್ಲ ಆಗತ್ತೆ ಅಂತ ಹೇಳಿದ್ರು.
ಹ್ಞೂ ಹೌದಾ ಮೇಡಮ್?
ಹಾ, ಹಾಗಾಗಿ
ನಮಗೂ ಅದೇ ರೀತಿ ಆಗಿದೆ, ಒಳ್ಳೇದಾಗಿದೆ ತಾಯಿಯಿಂದ.
ಹ್ಞೂ ಹೌದಾ?
ಸುಮಾರು ನಾವು ಒಂದು ವರ್ಷದ ಮೇಲಿಂದ ಬರ್ತಾ ಇದೀವಿ ಇಲ್ಲಿಗೆ.
ಈಗ ಈ ದೇವಸ್ಥಾನಕ್ಕೆ ಹೊಸ್ದಾಗಿ ಬರೋ ಬರೋರು ಯಾರಾದರೂ ಭಕ್ತಾದಿಗಳು ಇರ್ತಾರಲ್ಲ, ಅಂಥವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿ
ಅದೇ ಇಲ್ಲಿ ಬಂದು ಅವ್ರ ಏನಿರುತ್ತೆ ಅವ್ರ ಮನ್ಸಲ್ಲಿ, ಇಲ್ಲ ಅವ್ರಿಗೇನ್ ಕಷ್ಟಗಳಿರುತ್ತೆ
ಹ್ಞೂ
ಕಾಣಿಕೆ ರೂಪದಲ್ಲಿ ಕಟ್ಟಿದ್ರೆ ಎಲ್ಲರೂ ಒಳ್ಳೇದಾಗುತ್ತೆ.
ಅದನ್ನೆಲ್ಲಾನು ಕೇಳ್ ದೇವಿ ಹತ್ರ ಕೇಳ್ಕೊಂಡು ಪರಿಹಾರ ಮಾಡ್ಕೋಬಹುದು.
ಒಳ್ಳೇದಾಗ. ಆದರೆ ನೀವು ಅಮ್ಮನವ್ರ ಶಕ್ತಿನ ಅನುಭೂತಿ ಹೊಂದಿದ್ದೀರಾ,
ಹಾಂ, ಹೌದು,
ಹೌದು
ಹೌದಾ?
ಖಂಡಿತ
ನಿಮಗೆ ಇಲ್ಲಿ ಬಂದಮೇಲೆ ಎಷ್ಟು ಪರ್ಸೆಂಟ್ ಕೆಲಸ ಕಂಪ್ಲೀಟ್ ಆಗಿದೆ?
ಹೌದು, ಖಂಡಿತ ಆಗಿದೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ತುಂಬ ಒಳ್ಳೇದಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಕೆಲಸ ಕಂಪ್ಲೀಟ್.
ಹ್ಮ್
ಹಾಗೆ ಇದು ಇದೇ ಥರ ದೇವಸ್ಥಾನದ ಸಂಬಂಧಪಟ್ಟಿರೋ ವ್ಲಾಗ್ಸ್ ನಮ್ಮಂಥವ್ರು ಮಾಡ್ತಿರ್ತೀರಲ್ಲ, ನಿಮ್ಗೇನಾದರೂ ಸಲಹೆ ಕೊಡಿ ಅಂದರೆ ಏನು ಸಲಹೆ ಕೊಡ್ತೀರಾ?
ಇನ್ನೊಂದ್ಸತಿ ಇನ್ನೊಂದ್ಸತಿ ಕ್ವಶನ್ ಹೇಳಿ.
ಏನು ಹೇಳಿ?
ಈಗ ನಮ್ಮಂಥ ಯೂಟ್ಯೂಬರ್ಸ್ ಬಂದ್ಬಿಟ್ಟು ಎಲ್ಲ ವೀಡಿಯೋಸ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ವೀಡಿಯೋ ನಿಮ್ಮ ಕಡೆಯಿಂದ ಸಜೆಷನ್ ಕೊಡಿ ಅಂದರೆ ಏನು ಸಜೆಷನ್ ಕೊಡ್ತೀರಾ?
ಹ್ಮ್ ಏನ್ ಸಜೆಷನ್ ಅಂದ್ರೆ ಮಾಡ್ಬೋದು. ಹ್ಮ್ ಒಳ್ಳೆಯದಾಗಿದೆ.
ಅಲ್ಲ, ದೇವಸ್ಥಾನ ತುಂಬ ಪ್ರತ್ಯೇಕವಾಗಿ ಇದಾಗಿದೆ, ಚೆನ್ನಾಗಿದೆ ದೇವಸ್ಥಾನ, ಇದಾಗಿದೆ ಎಲ್ಲ.
ಅವ್ರ ಸಜೆಷನ್ ಕೊಡಿ.
ಈಗ ಮುಂದೆ ಮುಂದೆ.
ಕೆಲವರು
ಹರೆ ಹೊಡ್ಸೋರ್ಗೆ ನೋಟ್ನಲ್ಲಿ ಚೀಟಿ ಕೊಡ್ತಾರೆ. ಚೀಟಿ ತಗೊಂಡು ಮೇಲೆ ಅದರ ಹತ್ರ ಕಾಲಿನ ಹತ್ರ ತಡೆ ಹೊಡ್ತಿರ್ತಾರೆ. ವಿಶೇಷವಾಗಿ ಹುಣ್ಣಿಮೆ ಪ್ರಯುಕ್ತ ದೇವಾಲಯದಲ್ಲಿ ದೃಷ್ಟಿ ನಿವಾರಣೆಗಾಗಿ.